ಬೇರವಣ ಇವು ನಿಮ್ಮವನ? ಏನು ಹೇಳಿದ್ರ ಇದಕ್ಕೆ?
1.20.
1.20. ಅಲ್ಲೂ?
ಅಲ್ಲಿ ನಾಲ್ಕಲ್ಲ.
ನಾಲ್ಕಲ್ಲು ಆರಲ್ಲು. ಆ ಕಡೆ ನಿಮ್ಮವ?
ಎಲ್ಲ ನಮ್ಮ.
ಇವಕ್ಕೇನು ಹೇಳಿದ್ರ?
ಒಂದು
1.10.
ಎರಡು ಎರಡಲ್ಲು.
ಎರಡಲ್ಲಾಗಿವೆ, 1.10. ಇವು?
1.30, ಎರಡಲ್ಲು.
ಎರಡಲ್ಲೂ 1.30.
ಬರಲ್ಲ ನಮ್ ಗೊಂಚೆ.
ಇಲ್ಲ, ಆ ಕಡೆ ಬಂದಿಲ್ಲ ಇನ್ನು.
ಕ್ಲೀನ ಮಾಡಿ ನಮ್ದು ಇದ್ರಲ್ಲಿ ಮಾಡಿದ್ರಲ್ಲ ದೇವ್ರ ಮಾಡಿದ್ರೆ ಆ ಥರ ಬರುತ್ತೆ. ಏಯ್, ನನ್ನ ವಿಡಿಯೋನೆಲ್ಲ ಐತೆ ಅವ್ರದ್ದು. ಕನ್ನಡ ಸಿದ್ಧಗಂಗೆಲ್ಲ ಕೂಡ ಐತೆ. ಕರ್ನಾಟಕ ಬರೋದು. ಏಯ್, ಅವ್ರು ಬರ್ತಾರೆ, ಅವ್ರ ವಿಡಿಯೋ ನಮ್ಮ ವಿಡಿಯೋ.
ಅಣ್ಣ ನಮಸ್ಕಾರ, ಯಾವ ಊರಣ್ಣ?
ಅಣ್ಣ, ನಮ್ದು ಚಂದ್ರಪಟ್ಟಣ.
ಚಂದ್ರಪಟ್ಟಣ. ಯಾವಾಗ ಬನ್ರಿ?
ನಾವು ಆಲೆ ಬಂದು 3 ದಿವಸ ಆಯ್ತು.
3 ದಿನ ಆಯ್ತು. ಏನ್ ಹೇಳ್ತಿದ್ರ?
ಇವು 1.60 ಅಂತ ಹೇಳ್ತಿದ್ದೀವಿ.
1.60.
1.60.
ಅಲ್ಲೋ?
ಒಂದು ಆಗಿಲ್ಲ ಅಣ್ಣ.
ಇನ್ನು ಅಲ್ಲಾಗಿಲ್ಲ.
ಇನ್ನೂ ಒಂದು ಆಗಿಲ್ಲ. ಕ್ಲೀನಾಗಿ ಬರಲ್ಲ ಅಣ್ಣ, ಸಿದ್ಧಗಂಗೆ ಬಂದ್ರೆ.
ಏಯ್, ನಿಮ್ಮ ಹೆಸರು?
ಸೊನ್ನೆ, ನಮ್ಮ ಹೆಸರು ರಾಮಕೃಷ್ಣ ಅಂತ.
ರಾಮಕೃಷ್ಣ.
ಊರು ಗೌಡಗೆರೆ, ಚನ್ನಪಟ್ಟಣ ಪಕ್ಕ ಗೌಡಗೆರೆ.
ಗೌಡಗೆರೆ.
ನಾವು ಇದು ಆದ್ಮೇಲೆ ಬೂಕ ಕೊಡ್ತೀವಿ.
ಹಾ ಹಾ
ಬೂಕ. ನಾವು ಇವು ಕೊಂಡಿರೋದಿಲ್ಲ.
ಹಾ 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 ಹೇಳಿ.
ಇವು 1.20 ಆಗಿವೆ. 1.60 ಹೇಳ್ತಾ ಇದ್ದೀವಿ. ನಂಬರ್ 9900 35 46 60.
ಯಜಮಾನ, ಏನ್ ಹೇಳ್ತಿದ್ರ?
ಇವ 1.90, 2.90.
ಕರೆಕ್ಟ್ ಹೇಳಿ ರೈತರಿಗೆ ಮಾಹಿತಿ. 2.90. ಅಲ್ಲೋ?
ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಮಾಡಿಲ್ಲ.
ಯಾವೂರು? ಸಂತೆಕಲ್ಲಳ್ಳಿ, ಲಕ್ಕಣ್ಣರವರು. ಹಾ ಹಾ.
2.90 ಹೇಳ್ತಾ ಇದ್ರ.
2.90 ಹೇಳ್ತಾ ಇದ್ರಲ್ಲ.
ಯಜಮಾನ, ನಿಮ್ಮ ಹೆಸರು?
ನಮ್ಮ ಹೆಸರು ಕೋರಿ ನಾರಾಯಣಪ್ಪ.
ಹಾ, ವರಿ ನಾರಾಯಣಪ್ಪ ಅಂತ, ಸಂತೆ ಕಲ್ಲಳ್ಳಿ.
ಕೋರಿ ನಾರಾಯಣಪ್ಪ.
2.90 ಹೇಳ್ತಾ ಇದಾರೆ. ಫೋನ್ ನಂಬರ್ ಹೇಳಿ.
96 11 71 0316.
ಹಾ ಹಾ ಹಾ, ಸಾಕ್ ಬನ್ನಿ. ಅಣ್ಣ, ನಮಸ್ಕಾರ. ಯಾವಾಗ ಬಂದ್ರಿ?
ನಿನ್ನೆ ಬಂದೆ.
ನಿನ್ನೆ ಬಂದ್ರಿ. ಯಾವ ಊರು ನಿಮ್ದು?
ಗದಗ.
ಗದಗು.
ಹ್ಞೂ.
ಗದಗು ಗದಗು.
ಎಷ್ಟು ಜೊತೆ ತಾಂಡಿದ್ರ ಇನ್ನ?
ನೋಡಿ ಒಂದು ಎರಡು ಜೊತೆ.
ಎರಡು ಜೊತೆ ತಾಂಡಿದ್ರ. ಇನ್ನ ಎಷ್ಟು ಜೊತೆ ತಾಂಬೇಕು?
ಏ ಆತು, ಮುಗೀತು.
ಆಗೋಯ್ತಾ?
ಮುಗೀತು. ಗಾಡಿ ಸಲ ಗಾಡಿ ಕಾಯ್ಕೊಂಡು ಕುಂತೀವಿ ನಾವು.
ಇನ್ನ ಗಾಡಿ ಕಾಯ್ತಾ ಇದ್ರ ಹೊರಡೋದೆ.
ಹೌದೌದು.
ಹಾ ಹಾ, ಅಲ್ಲ, ಎಷ್ಟು ಲಕ್ಷ ತಾಂಡ್ರಿ?
ಫೋನ್ ಬಿಡು.
ಒಂದು.
1 ಲಕ್ಷದ್ದು. ಯಜಮಾನ, ನಿಮ್ದು ಯಾವೂರು?
ನಮ್ಮದು ಘಾಟಿನೇ.
ಹಲೋ.
ಘಾಟಿ. ಹಾ ಹಾ, ಇದೇ
ಘಾಟಿನೇ ನಮ್ದು.
ನೋಡಪ್ಪ, ಗಾಡಿ ದಾರಿ
ಇದೇ ಊರು?
ಇದೇ ಊರು.
ಕೊಡ್ತೈತಿ.
ಹಾ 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 ಹಾ, ದಲ್ಲಾಳಿಗಳು.
ನಾವು ದನ ಮಾರೋರು.
ಇಲ್ಲ.
ದಳ್ಳಾಳಿಲೆ.
ಹಾ ಹಾ,
ದನ ಇತ್ತು, ಮೂರ್ ಜೊತೆ ಕೊಟ್ಟೆ.
ಅವಂದ ಲೇಟ್.
ಹಾ ಹಾ, ಮಾರಿದ್ರಿ?
ಹಾ,
ಹಾ.
ಹಾ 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 ಹಾ
2.21, 1.71, 1 ಲಕ್ಷದ ಒಂದ್ ಜೊತೆ
ನಿಂತೇನಲ್ಲಿ.
ಹಾ ಹಾ, ಒಳ್ಳೇದು.
ಎಲ್ಲ ಮಾಡಿ.
ತಿರ್ಗಾ ತಗೊಂಬತ್ತೀರಾ, ಸಾಕ್ತೀರಾ?
ನಾವು ಚನ್ನಪಟ್ಟಣ ಹೋಗ್ತೀವಿ, ಕೆಂಗಲ್ಗೆ.
ಹಾ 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 ಹಾ, hallikar ಉಳಿಸಿ ಬೆಳೆಸಿ.
ಅವೆಲ್ಲ ದನ hallikar ದನ ತರೋದು. hallikar ದನ
ಹಾ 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 ಹಾ, ಹಳ್ಳಿ ಇತ್ತೀಚೆಗೆ hallikar ಕಡಿಮೆ ಆಗ್ತಾ ಐತೆ, ಅದನ್ನ ಹೆಚ್ಚು ಮಾಡ್ಬೇಕು, ಸಾಕ್ಬೇಕು.
ಬೆಳೆಸಿ ನಾವು ಸಾಕಾಕ ವಂಶಿ ದನ ತರೋದು. ನಾವು ಸಾಕ್ಬೇಕು, ಎಲ್ಲ ಚೆನ್ನಾಗಿ ಮಾಡಿ ಈ ಜಾತ್ರೆ ಕೊಡ್ಕೊಂಡು ಬಂದು.
ಹಾ ಹಾ, ಒಳ್ಳೇದು, ಧನ್ಯವಾದಗಳು.
ಒಳ್ಳೇದು. ನಮ್ಮ ಹೆಸರು ನಾರಾಯಣಪ್ಪ ಅಂತ.
ನಾರಾಯಣಪ್ಪರು ಅಂತ, ghattisubramanya.
ಹಾ, ಘಾಟಿ.
ಹಾ ಹಾ
ವರ್ಷ ವರ್ಷ ನಾವು 5 ಜೊತೆ 6 ಜೊತೆ ತಂದು ಮಾಡ್ತೀವಿ.
ಹಾ ಹಾ, ಬೇರೆ ತಗೊಂಡ್ರ? ಹಾ ಹಾ.
ವಿಡಿಯೋ ಮಾಡ್ತೀಯಾ?
ನಿಮ್ಮವ?
ನಮ್ಮವಣ.
ಏನ್ ಹೇಳ್ತಿದ್ರ?
3.20, 3.20.
3,20,000. ಅಲ್ಲೋ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಾಗವೆ. ಯಾವೂರವು?
ಕೊಲ್ಮೇನಹಳ್ಳಿ, ಕೊಲ್ಮೇನಹಳ್ಳಿ.
ಕೊಲಮೇನಹಳ್ಳಿ.
ಹಾಂ, ಚಿಕ್ಕಬಳ್ಳಾಪುರ ತಾಲೂಕು.
ಯಾವ ತಾಲೂಕು? ಚಿಕ್ಕಬಳ್ಳಾಪುರ ತಾಲೂಕು ಕೊಲಮೇನಹಳ್ಳಿ.
ಕೊಲ್ಮೇನಹಳ್ಳಿ.
ನಿಮ್ಮ ಹೆಸರು?
ವೆಂಕಟೇಶಪ್ಪ.
ವೆಂಕಟೇಶಪ್ಪರು. ಆರಾಮ ಮಾಡ್ಯಾವ?
ಹಾಂ, ಆರಾಮ ಮಾಡು.
ಹಾ ಹಾ.
ನೀವು
ಬನ್ನಿ ನಿಮ್ಮವ ಏನಾಯ್ತಿದ್ರ? 1,90,000. ಅಲ್ಲೋ?
ಇನ್ನ ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ನೆಲಮಂಗಲ.
ನೆಲಮಂಗ್ಲ ಟೌನಾ?
ಇಲ್ಲ, ಅರ್ಕುಂಟೆ.
ಅರಿಶಿನಕುಂಟೆ. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಫೋನ್ ನಂಬರ್ ಹೇಳಿ.
97
9731017719.
19.
15 ಹೇಳ್ತಾವ್ರೆ. ಚಿಕ್ಕಬಳ್ಳಾಪುರ ಕಡೆಯಲ್ಲು. ನಿಮ್ಮ ಹೆಸರು?
ನರಸಿಂಹಪ್ಪ.
ಲಕ್ಷ್ಮಪ್ಪ.
ನರಸಿಂಹಪ್ಪ.
ಲಕ್ಷ್ಮಪ್ಪ.
ನರಸಿಂಹಪ್ಪ.
ಯಾವುದು?
ನರಸಿಂಹಪ್ಪ.
ದರ್ಶಮಪ್ಪ.
ಬಾರಿಕರ್ ತಾಲೂಕು ಮರದಪ್ಪ.
ನಿಮ್ಮ ಅಣ್ಣ ಏನಾಯ್ತಿದ್ರ?
1.75.
1.75. ಅಲ್ಲೋ?
ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಾಗಿವೆ. ಯಾವೂರು?
ಗೋರೆ ಬಿದ್ದವ್ರ ಹತ್ರ ವೇದ್ಲವೇಣಿ.
ಗೌರಿಬಿದ್ನೂರ್ ಹತ್ರ ವೇದ್ಲವೇಣಿ.
ವೇದ್ಲವೇಣಿ.
ಇವೆಲ್ಲ ನಿಮ್ಮವೇನಾ?
ಹ್ಞೂ.
ಇವಕ್ಕೇನು ಹೇಳಿದ್ರ?
1.50.
1.50. ಇವಲ್ಲಿ ಇವಲ್ಲು?
ಅವು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಇವಕ್ಕೇನು ಹೇಳಿದ್ರ?
ಅವು 1.80.
1.80. ಆ ಕಡೆವ?
ಅವು
ಎರಡು 2 ಲಕ್ಷ.
2 ಲಕ್ಷ.
ನಿಮ್ಮ ಹೆಸರು?
Gagan.
Jagan.
Gagan VN.
Phone number ಹೇಳಿ.
99 72 06 2776.
ಹಾಂ. ಹಾಂ. ಹಾಂ.
ನೆಲ ಗಿಡಪ್ಪ ಕಾಲ್ ಜಾರ ನೋಡು.